ಹಲೋ ನಮಸ್ಕಾರ, welcome back to Divya Gowda YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ ಬಂದು ಹೆಣ್ಣೆ ಬದನೆಕಾಯಿ ಗೊಜ್ಜು ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಸೊ ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾವುದೇ ಥರ ವೀಡಿಯೋಸ್ ಬೇಕಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾವು ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಈಗ ಎಣ್ಣೆ ಬದನೆಕಾಯಿ ಗೊಜ್ಜಿಗೆ ಬೇಕಾಗಿರೋ ಪದಾರ್ಥಗಳಿಲ್ಲಿದೆ. ಸೊ ಬದನೆಕಾಯಿ ಒಂದು ಕಾಲು ಕೆ ಜಿಗಷ್ಟು ತೊಗೊಂಡಿದ್ದೀವಿ. ಎಣ್ಣೆ ಒಂದು ನೂರೈವತ್ತು ಎಮ್ ಎಲ್ ಎಣ್ಣೆ ಬೇಕಾಗುತ್ತೆ. ಸೊ ಈರುಳ್ಳಿ ಒಂದು ದೊಡ್ಡದು, ಟೊಮೆಟೊ ಒಂದು ಮೀಡಿಯಮ್ ಸೈಜ್ ಒಂದು ಟೊಮೆಟೊ, ಮತ್ತು ಚಕ್ಕೆ ಒಂದು ಅರ್ಧ ಇಂಚಾಗೋಷ್ಟು, ಲವಂಗ ಒಂದು ಐದರಿಂದ ಆರು, ಮತ್ತು ಒಣಮೆಣ್ಸಿನ್ಕಾಯಿ ಒಂದು ಏಳರಿಂದ ಎಂಟು ಸಾಕು, ಮತ್ತು ತೆಂಗಿನಕಾಯಿ ಅರ್ಧ ತೆಂಗಿನ ಚುಪ್ಪಲ್ಲಿ ಅರ್ಧ ಹಾಕ್ಕೊಳ್ಳಿ ಸಾಕು, ಮತ್ತು ಧನಿಯಾ ಪುಡಿ ಒಂದು ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ, ಉಪ್ಪು ರುಚಿಗೆ, ಮತ್ತು ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಇಷ್ಟೇ ಬೇಕಾಗಿರೋದು. ಸೊ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ನೋಡಿ ಫ್ರೆಂಡ್ಸ್, ಈಗ ಹುರ್ಕೊಳ್ಳೋಕ್ಕೆ ಏನೇನು ಬೇಕು ಅಂತ ಹೇಳ್ತೀನಿ. ಫಸ್ಟ್ ಒಂದು ಸ್ಟವ್ ಅಂಟಿಸ್ಬಿಟ್ಟು ಒಂದು ಬಾಣಲೆ ಇಟ್ಕೊಳ್ಳಿ. ಬಾಣಲೆ ಇಟ್ಕೊಂಡು ಸ್ವಲ್ಪ ಬಿಸಿ, ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಕೊಳ್ಳಿ, ಸ್ವಲ್ಪ ಹೆ ಬಾಣಲಿ ಕಾಯಬೇಕು. ಸೊ ಮೊದಲಿಗೆ ಒಂದು ಈರುಳ್ಳಿ, ದೊಡ್ಡದು ಈರುಳ್ಳಿ ಹಾಕ್ಕೋಬೇಕು. ಸೊ ಫ್ಲೇಮ್ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಳ್ಳಿ. ಇವಾಗ ನೋಡಿ, ಒಂದು ಒಂದು ಈರುಳ್ಳಿ ಹಾಕ್ಕೊಂಡು ಇದಕ್ಕೆ ಒಂದು ನಾಲ್ಕು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೋಬೇಕು ಹುರ್ಕೊಳ್ಳೋಕ್ಕೆ. ಈ ಥರ ನಾಲ್ಕು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಬೇಕು. ಬರೀ ಹುರ್ಕೊಳ್ಳೋಕೆ ಮಾತ್ರ ಇವಾಗ ನಾನು ತೋರಿಸ್ತಿರೋದು, ಆಮೇಲೆ ಗೊಜ್ಜು ಮಾಡೋದು ಬೇರೆ ಥರ ಇರುತ್ತೆ. ಸೊ ಹುರ್ಕೊಳ್ಳೋಕ್ಕೆ ಈ ಥರ ನಾಲ್ಕು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಹುರ್ಕೋಬೇಕು. ನೋಡಿ ಈ ಥರ ಇದನ್ನು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ಹುರ್ಕೋಬೇಕು. ನೋಡಿ, ಈಗ ಈ ಥರ ಇಷ್ಟು ಫ್ರೈ ಆಗಿದ್ರೆ ಸಾಕು. ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಳ್ಳಿ ನೀವು. ಈ ಥರ ಸ್ವಲ್ಪ ಹುರ್ಕೊತಾ ಇರಬೇಕು. ಸೊ ಈಗ ಇದಕ್ಕೆ ನಾವು ಅರ್ಧ ಇಂಚಾಗೋಷ್ಟು ಚಕ್ಕೆ ಹೇಳಿದ್ವಲ್ಲ, ಸೊ ಇದು ಇವಾಗ ಆ್ಯಡ್ ಮಾಡ್ಕೋಬೇಕು. ಮತ್ತು ಲವಂಗನೂ ಅಷ್ಟೇ ಇದಕ್ಕೆ ಆ್ಯಡ್ ಮಾಡಿಕೊಂಡು, ಮತ್ತು ನಾನು ಏನು ಹೇಳಿದ್ದೆ ಒಣಗಿದ ಮೆಣಸಿನ್ಕಾಯಿ ಒಂದು ಆರರಿಂದ ಎಂಟು ಅಂತ, ಸೊ ಇವಾಗಲೇ ಆ್ಯಡ್ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಇದು ಈ ಥರ ಫ್ರೈ ಮಾಡಿಕೊಂಡು ಒಂದು ಟೂ ಮಿನಿಟ್ಸ್ ಅಷ್ಟೇ, ಟೂ ಮಿನಿಟ್ಸು ಬೇಕಾಗಲ್ಲ, ಇದು ಒಂದು ಮಿನಿಟ್ ಸಾಕಷ್ಟೆ. ಹಿಂಗೆ ಹಾಕ್ಕೊಂಡು ಹಿಂಗೆ ತಿರುಗಿಸ್ಕೊಟ್ಟು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಅಷ್ಟೇ. ನೋಡಿ, ಈಗ ಇಷ್ಟು ಇಷ್ಟಾಗಿದೆ. ಸೊ ಇಷ್ಟು ಕನ್ಸಿಸ್ಟೆನ್ಸಿ ಕರೆಕ್ಟಾಗಿದೆ. ಸೊ ಇಷ್ಟು ಗೋಲ್ಡನ್ ಬ್ರೌನ್ ಬಂದಿದೆ ಈಗ ಈರುಳ್ಳಿ. ಸೊ ಇದಕ್ಕೆ ನಾನು ಏನು ಹೇಳಿದೆ, ಟೊಮೆಟೊ ಹೆಚ್ಚಿಟ್ಕೊಂಡಿದ್ದು, ಉದ್ದುದ್ದಕ್ಕೆ ಹೆಚ್ಚಿಟ್ಕೊಂಡ್ರೆ ಈಸಿ ಆಗುತ್ತೆ ನಿಮಗೆ, ಚೆನ್ನಾಗಿರುತ್ತೆ ಮಿಕ್ಸಿಗೆ ಹಾಕೋತೀವಲ್ಲ. ಸೊ ಇದನ್ನು ಒಂದು ಮೀಡಿಯಮ್ ಸೈಜ್ ಟೊಮೆಟೊನ ಈ ಥರ ಹಾಕ್ಕೊಂಡು ಸ್ವಲ್ಪ ಸಾಫ್ಟ್ ಆಗೋವರೆಗೂ ಬೇಯೋಕೆ ಬಿಡಿ. ಇದನ್ನು ಹುರ್ಕೊಳ್ಳೋಕ್ಕೆ ಫ್ಲೇಮ್ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಳ್ಳಿ.
ನೋಡಿ, ಈಗ ಟೊಮೆಟೊ ಸಾಫ್ಟ್ ಆಗಿದೆ, ಸಾಕು ಇಷ್ಟಕ್ಕೆ. ಸೊ ಇದಕ್ಕೆ ನಾವು ನಾನೇನು ಏನು ಹೇಳಿದ್ದೆ, ಧನಿಯಾ ಪುಡಿ ಒಂದು ಎರಡು ಸ್ಪೂನ್ ಆಗೋಷ್ಟು. ಸೊ ಇದಕ್ಕೆ ಇವಾಗ ಆ್ಯಡ್ ಮಾಡಿಕೊಂಡು ಸಾಕು, ಎರಡು ಎರಡು ಸ್ಪೂನ್ ಆಗೋಷ್ಟು ಹಾಕ್ಕೊಂಡು ಸ್ವಲ್ಪ ಲೈಟಾಗಿ ಹಿಂಗೆ ತಿರುಗಿಸ್ಕೊಡಿ. ಸೊ ಹಿಂಗೆ ತಿರುಗಿಸ್ಕೊಟ್ಬಿಟ್ಟು ಇದಕ್ಕೆ ಒಂದು ನಾವೇನು ಹೇಳಿದ್ವಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಕೊಂಡು ಸೊ ಅದನ್ನು ಸ್ವಲ್ಪ ತಿರುಗಿಸ್ಕೊಡಿ ಸಾಕು. ಈ ಥರ ತಿರುಗಿಸ್ಕೊಟ್ಬಿಟ್ಟು ಒಂದು ಟೂ ರೌಂಡ್ಸ್ ಈ ಥರ ತಿರುಗಿಸ್ಕೊಟ್ಬಿಟ್ಟು ಆಫ್ ಮಾಡಿಬಿಡಿ. ಇದು ಸ್ವಲ್ಪ ಹಾರಬೇಕು. ಹಾರೋ ಅಷ್ಟರಲ್ಲಿಗೆ ನಾವು ಬದನೆಕಾಯಿ ನಾವು ಈ ಥರ ನಾವು ಫಸ್ಟೇ ತೊಳೆದಿಟ್ಕೊಂಡಿದ್ದೀವಿ. ಈ ಬದನೆಕಾಯಿ ನೋಡಿ, ಇದನ್ನು ನಾವು ಫೋರ್ ಸೈಡ್ ಈ ಥರ ನಾಲ್ಕು ಡಿವೈಡ್ ನಾಲ್ಕು ಕಟ್ ಮಾಡಿಕೊಂಡು ಒಂದು ನೀರಲ್ಲಿ ಸ್ವಲ್ಪ ಉಪ್ಪು ಹಾಕ್ಕೊಂಡು ಇದರಲ್ಲಿ ಬದನೆಕಾಯಿ ನೆನೆಯೋಕ್ಕೆ ಬಿಡಬೇಕು. ಅದು ತೋರಿಸ್ತೀನಿ ಇವಾಗ ಹೇಗೆ ಅಂತ. ನೋಡಿ, ಈ ಥರ ಒಂದು ಬಟ್ಲಲ್ಲಿ ಸ್ವಲ್ಪ ಉಪ್ಪು ಹಾಕ್ಕೊಂಡು ನೋಡಿ, ಈ ಥರ ಬದನೆಕಾಯಿ ಈ ಥರ ಫೋರ್ ಸೈಡ್ ಈ ಥರ ಕಟ್ ಮಾಡಿಕೊಂಡು ಇದರೊಳಗಡೆ ಹಾಕ್ಕೋಬೇಕು. ಯಾಕಂದರೆ ಅದು ಬದನೆಕಾಯಿ ಕಪ್ಪು ಆಗಿಬಿಡುತ್ತೆ. ಸೊ ಅದಕ್ಕೆ ಅದನ್ನು ಉಪ್ಪಲ್ಲೇ ಹಾಕಿ ಒಂದು ಫೈವ್ ಮಿನಿಟ್ಸ್ ಅದರಲ್ಲಿ ಇರೋಕ್ಕೆ ಬಿಡಬೇಕು. ಸೊ ಅದು ನೋಡಿ, ಈ ಬದನೆಕಾಯಿ ಈ ಥರ ಫೋರ್ ಸೈಡ್ಸ್ ಈ ಥರ ಕಟ್ ಮಾಡಿಕೊಂಡು ಇದರಲ್ಲಿ ಉಪ್ಪಲ್ಲಿ ಇರೋದನ್ನ ನೆನೆಸ್ಬಿಟ್ಟು ಒಂದು ಟೂ ಒಂದು ಫೈವ್ ಮಿನಿಟ್ಸ್ ನೆನೆಸ್ಕೊಳ್ಳಿ. ಅಷ್ಟೊತ್ತಿಗೆ ನಾವು ಮಿಕ್ಸಿ ಜಾರ್ಗೆ ಏನೋ ಒಂದು ಕಾಯಿ ತುರಿ ಹಾಕ್ಕೊಂಡು ರುಬ್ಕೊಳ್ಳೋಣ. ಅದು ಸ್ವಲ್ಪ ಮಸಾಲ ಏನು ನಾವು ಬೇಯಿಸಿಟ್ಟಿದ್ವಿ, ಸೊ ಹುರ್ಕೊಂಡು ಇಟ್ಕೊಂಡಿದ್ವಿ, ಅದನ್ನು ಸ್ವಲ್ಪ ಆರಬೇಕು. ಅಷ್ಟರಲ್ಲಿ ನಾವು ಇದನ್ನು ಮಿಕ್ಸಿ ನೋಡಿ, ತೆಂಗಿನಕಾಯಿ ಹಾಕ್ಕೊಂಡಿದ್ವಲ್ಲ, ಸೊ ಈ ಥರ ಪೇಸ್ಟ್ ಆಗೋಗಬೇಕು. ಸೊ ನಾವು ನೆಕ್ಸ್ಟ್ ಏನು ಹುರಿದಿಟ್ಕೊಂಡಿದ್ವಿ, ಸೊ ಇದನ್ನು ಇದಕ್ಕೆ ಆ್ಯಡ್ ಮಾಡಿಕೊಂಡು ಒಂದು ಸರಿ ರುಬ್ಕೊಂಬರ್ಬೇಕು. ಸ್ವಲ್ಪ ಪೇಸ್ಟ್ ಹಾಕ್ಕೊಂಡು ರುಬ್ಕೊಂಬರ್ಬೇಕು. ನೋಡಿ, ಇವಾಗ ಈ ಮಸಾಲ ಹಾಕ್ಕೊಂಡು ಫೈನ್ ಪೇಸ್ಟ್ ಮಾಡ್ಕೊಬೇಕು, ನೈಸಾಗಿ ರುಬ್ಕೋಬೇಕು. ನೋಡಿ ಫ್ರೆಂಡ್ಸ್, ಈಗ ಈ ಮಸಾಲ ಈ ಥರ ಪೇಸ್ಟಾಗಿ ರುಬ್ಕೊಂಡಿರಬೇಕು. ಸೊ ಈ ಥರ ರುಬ್ಕೊಂಡಿದ್ದಾಗಿದೆ. ಸೊ ಇದು ನಾವೇನು ನೆನೆಸಿಟ್ಟಿದ್ವಿ ಬದನೆಕಾಯಿನ, ಸೊ ಇದನ್ನು ಸ್ವಲ್ಪ ನೀರು ಹಿಂಗೆ ಇದು ಮಾಡಿಕೊಂಡು ಒಂದು ಬಟ್ಲಲ್ಲಿ ಹಾಕ್ಕೊಳ್ಳಿ ಈ ಥರ. ಸೊ ಇದನ್ನು ಹಾಕ್ಕೊಂಡು ನಾವು ಮಸಾಲ ಫಿಲ್ ಮಾಡ್ಕೋಬೇಕು ಬದನೆಕಾಯಿಗೆ. ಸೊ ಮಸಾಲ ಫಿಲ್ ಮಾಡ್ಕೊಂಡ್ಮೇಲೆ ನಾನು ಯಾವ ಥರ ಅಂತ ತೋರಿಸ್ಕೊಡ್ತೀನಿ. ಬಾಣಲಿ ಕಾಯಕ್ಕೆ ಇಟ್ಟಿದ್ದೀನಿ. ಸೊ ಇದಕ್ಕೆ ಎಣ್ಣೆ ಬದನೆಕಾಯಿಗೆ ಸ್ವಲ್ಪ ಎಣ್ಣೆ ಜಾಸ್ತಿನೇ ಬೇಕಾಗುತ್ತೆ. ಸೊ ನೋಡಿ, ಇದಕ್ಕೊಂದು ನೂರು ಎಮ್ ಎಲ್ ಆಗೋಷ್ಟು ಎಣ್ಣೆ ಹಾಕಿದ್ದೀನಿ. ಸೊ ಎಣ್ಣೆ ಹಾಕಿದಷ್ಟು ನೀವು ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಸೊ ನೋಡಿ, ಈ ಥರ ಎಣ್ಣೆ ಹಾಕ್ಬಿಟ್ಟು ಕಾಯಕ್ಕೆ ಬಿಡಿ. ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ ಎಣ್ಣೆ ಕಾಯೋಕ್ಕೆ. ಸೊ ಎಣ್ಣೆ ಕಾಯ್ತರಲಿ. ಅಷ್ಟವರೆಗೂ ನಾವು ಅದುವರೆಗೂ ನಾವು ಏನು ಮಸಾಲ ತುಂಬಿಟ್ಕೊಂಡು ಈ ಥರ ತುಂಬಿಟ್ಕೊಂಡಿದ್ದೀವಿ ಮಸಾಲ. ಸೊ ನೋಡ್ಬೋದು, ಈ ಥರ ನಾಲ್ಕು ಸೈಡಿಗೆ ಕ್ಲೀನಾಗಿ ಮಸಾಲಾನ ಹಾಕ್ಕೊಂಡು ಚೆನ್ನಾಗಿ ಒಳಗಡೆ ಹೋಗೋ ಥರವು ಕ್ಲೀನಾಗಿ ಈ ಥರ ಹಾಕ್ಕೋಬೇಕು. ಸೊ ನಾನು ಈ ಥರ ಹಾಕ್ಕೊಂಡಿದ್ದೀನಿ. ಸೊ ಎಣ್ಣೆ ಕಾಯ್ತಾಯಿದೆ ನೋಡಿ, ಈಗ ಎಣ್ಣೆ ಕಾದಿದೆ. ಸೊ ಈಗ ಇದಕ್ಕೆ ನಾವು ಈಗ ಸಾಸಿವೆ ಹಾಕ್ಕೋಬೇಕು. ಹುಷಾರಾಗಿ ನೋಡ್ಕೊಂಡು ಹಾಕ್ಕೊಳ್ಳಿ. ಸಾಸಿವೆ ಈ ಥರ ಆದಮೇಲೆ ಕರ್ಬೇವಿನ ಸೊಪ್ಪು ಇದಕ್ಕೆ ಹಾಕ್ಕೊಂಡು, ಸೊ ಇವಾಗ ನಾವು ಇದಕ್ಕೇನು ನಾವು ಈ ಮಸಾಲೆ ತುಂಬಿಟ್ಕೊಂಡಿದ್ದೀರಿ ಬದನೆಕಾಯಿಗೆ, ಸೊ ಇದನ್ನು ಒಂದೊಂದೇ ಈ ಥರ ಹಾಕ್ಕೊಂಡು ಬಿಡಬೇಕು. ಸೊ ಈ ಥರ ಅಂದರೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ಥರ ಸ್ವಲ್ಪ ಒಂದು ಫೈವ್ ಮಿನಿಟ್ಸ್ ಬಿಡಿ. ಸ್ವಲ್ಪ ನೋಡಿ, ಈಗ ಫ್ಲೇಮ್ ಸ್ವಲ್ಪ ಹೈ ಫ್ಲೇಮ್ ಇಟ್ಕೊಂಡು ಈ ಥರ ತಿರುಗಿಸ್ಕೊಳ್ಳಿ, ಯಾಕಂದರೆ ಸ್ವಲ್ಪ ಬೇಯಬೇಕಿದು. ಒಂದು ರೌಂಡ್ ಈ ಥರ ಒಂದು ಫೈವ್ ಫೈವ್ ಮಿನಿಟ್ಸ್ ಈ ಥರ ಬೇಯೋಕೆ ಇಟ್ಕೊಂಡ್ರೆ ಅವಾಗ ಕ್ಲೀನಾಗಿ ಎಣ್ಣೆನೂ ಹಿಡಿಯುತ್ತೆ ಮತ್ತು ಬೇಗನೂ ಬೇಯುತ್ತೆ ಈ ಥರ. ಸೊ ನೋಡ್ಬೋದು ನೀವು, ಒಂದು ಫೈವ್ ಮಿನಿಟ್ಸ್ ಅಷ್ಟೇ. ಆಮೇಲೆ ಇದಕ್ಕೆ ನಾವು ಏನು ಮಸಾಲ ರುಬ್ಬಿಟ್ಕೊಂಡಿದ್ವಿ ಇದಕ್ಕೆ ಆ್ಯಡ್ ಮಾಡ್ಬೋದು. ಫಸ್ಟ್ ಇದೊಂದು ಸ್ವಲ್ಪ ಬೇಯಬೇಕು, ಅದಕ್ಕೋಸ್ಕರ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡಬೇಕು. ಸೊ ಈ ಥರ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಬೇಯಿಸ್ಕೋಬೇಕು. ಇವಾಗ ಫೈವ್ ಮಿನಿಟ್ಸ್ ಆಗಿದೆ, ಈ ಥರ ಬೆಂದಿದೆ ಸಾಕು. ಸ್ವಲ್ಪ ಲೈಟಾಗಿ ಬೆಂದಿದೆ, ಅಂದರೆ ಫುಲ್ ಬೆಂದಿಲ್ಲ, ಸ್ವಲ್ಪ ಲೈಟಾಗಿ ಬೆಂದಿದೆ. ನಾವು ಇದಕ್ಕೆ ಇವಾಗ ಉಪ್ಪು ಆ್ಯಡ್ ಮಾಡ್ಕೋಬೇಕು. ನಾವು ಕಲ್ಲುಪ್ಪು ಆ್ಯಡ್ ಮಾಡ್ಕೊತೀವಿ, ನಿಮಗೆ ಯಾವುದು ಓಕೆ ಅನಿಸುತ್ತೆ ಅದನ್ನು ಆ್ಯಡ್ ಮಾಡ್ಕೊಳ್ಳಿ. ನಮಗೆ ಕಲ್ಲುಪ್ಪೇ ನಮಗೆ ಓಕೆ ಅನಿಸುತ್ತೆ, ನಮ್ಗೆ ರುಚಿಗೆ ತಕ್ಕಷ್ಟು ನಾನು ಕಲ್ಲುಪ್ಪು ಹಾಕ್ಕೊತಿದ್ದೀನಿ. ಸೊ ಹಾಕ್ಕೊಂಡು ನೀವು ಸಾಲ್ಟ್ ಬೇಕಾದರೆ ಹಾಕ್ಕೊಬೋದು. ಸೊ ಹಾಕ್ಕೊಂಡು ಈ ಥರ ತಿರುಗಿಸ್ಕೊಂಡು, ಯಾಕಂದರೆ ಅದಕ್ಕೆ ಸ್ವಲ್ಪ ಉಪ್ಪಿಡಬೇಕು. ಸೊ ಹಾಗಾಗಿ ಸೊ ಇವಾಗ ನಾವೇನು ರುಬ್ಬಿಟ್ಕೊಂಡಿದ್ದೀರಿ ಮಸಾಲ ಇದಕ್ಕೆ ಆ್ಯಡ್ ಮಾಡಬೇಕು. ಈ ಥರ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಈ ಥರ ತಿರುಗಿಸ್ಕೊಡ್ಬೇಕು. ಸ್ವಲ್ಪ ಅದು ಗಟ್ಟಿಯಾಗುತ್ತೆ, ಇದು ಗಟ್ಟಿ ಆದರೆ ಇನ್ನು ಗ್ರೇವಿ ಥರ ಬರುತ್ತೆ. ಇನ್ನೊಂದು ಬೇಕಾದ್ರೆ ನಿಮ್ಗೆ ಚಿನ್ನ ಸ್ವಲ್ಪ ನೀರು ಬೇಕಿದ್ದರೆ ಸ್ವಲ್ಪ ನೀರು ಹಾಕ್ಕೋಬೋದು. ನಾನು ಚೂರು ಆ್ಯಡ್ ಮಾಡ್ಕೊತೀನಿ, ಯಾಕಂದರೆ ಮಿಕ್ಸಿಯಲ್ಲಿ ಸ್ವಲ್ಪ ನೀ ಇರುತ್ತಲ್ಲ ಮಸಾಲೆ ಐಟಮು, ಸೊ ಅದನ್ನು ನೀರಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಸೊ ಇದನ್ನು ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಕುದ್ಸೋಕೆ ಇಟ್ಕೊಳ್ಳಿ. ಸೊ ನೋಡಿ ಈ ಥರ ಆಗಿದೆ. ಸೊ ಈ ಥರ ಒಂದು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಇನ್ನು ಬೇಕಾದ್ರೆ ನೀವು ನೀರು ಹಾಕ್ಕೋಬೋದು, ನಾನು ಹಾಕ್ಕೋತೀನಿ ಸ್ವಲ್ಪ ಸ್ವಲ್ಪ, ಯಾಕಂದರೆ ಬೇಯ್ತಾ ಬೇಯ್ತಾ ಸ್ವಲ್ಪ ಗಟ್ಟಿ ಆಗುತ್ತೆ. ಸೊ ಈ ಥರ ಹಾಕ್ಕೊಂಡು ಫ್ಲೇಮ್ ಸ್ವಲ್ಪ ಮುಚ್ಕೊಂಡು ಇದಕ್ಕೆ ಒಂದು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು ಟೆನ್ ಮಿನಿಟ್ಸ್ ಬಿಡಿ. ಸೊ ನೋಡಿ ಈ ಥರ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಬಿಡಿ. ನೋಡಿ ಫ್ರೆಂಡ್ಸ್, ಈಗ ಒಂದು ಟೆನ್ ಮಿನಿಟ್ಸ್ ಆಗಿದೆ. ಸೊ ಈಗ ಇದಕ್ಕೆ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕುದಿಸ್ಬಿಟ್ಟು ಸೊ ಒಂದು ಫೈವ್ ಮಿನಿಟ್ಸ್ ಬಿಟ್ಟು ಲಿಡ್ ಕ್ಲೋಸ್ ಮಾಡಿ, ಯಾಕಂದರೆ ಎಗರುತ್ತೆ ಇದು, ಸ್ವಲ್ಪ ಕುದಿಯುತ್ತಲ್ಲ, ಸೊ ಅದಕ್ಕೆ ಎಗರುತ್ತೆ. ಸೊ ಇದಕ್ಕೆ ಒಂದು ಫೈವ್ ಮಿನಿಟ್ಸ್ ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ಫೈವ್ ಮಿನಿಟ್ಸ್ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಬಿಡಿ, ಆಗೋಗುತ್ತೆ. ನೋಡಿ ಫ್ರೆಂಡ್ಸ್, ಈಗ ಇದಾಗಿದೆ. ಸೊ ಇದನ್ನು ಈಗ ಮಾಡಿ ತಿನ್ಬೋದು. ನೋಡಿ ಇದೆಲ್ಲ ಬೆಂದಿದೆ ಈ ಥರ. ಸೊ ನೋಡಿ ಇಷ್ಟು ನೋಡಿ ಈ ಥರ ಆಗಿದೆ. ಸೊ ಈಗ ಇದನ್ನು ಸ್ಟವ್ ಆಫ್ ಮಾಡಿಬಿಟ್ಟು ಇದನ್ನು ಮುದ್ದೆ ಜೊತೆಗೆ ಮತ್ತು ಚಪಾತಿ ಜೊತೆಗೆ ತಿಂದರೆ ಚೆನ್ನಾಗಿರುತ್ತೆ. ಇದು ಕಾಂಬಿನೇಷನ್ನೇ ಜಾಸ್ತಿ ಮುದ್ದೆ ಮತ್ತು ಚಪಾತಿಗೆ ಚೆನ್ನಾಗಿರುತ್ತೆ. ಈಗ ರೈಸ್ಗೆ ರೈಸ್ಗೂ ಹಾಕ್ಕೊಬೋದು, ಏನು ಬೇಕಾದರೂ ಹಾಕ್ಕೊಂಡು ತಿನ್ಬೋದು. ಸೊ ಮುದ್ದೆಗೆ ಚೆನ್ನಾಗಿರುತ್ತೆ.